ಅಣ್ಣ, I P L ನಡೀತಾ ಇದೆ, ಅದು ಎಲ್ಲಾ ತಂಡನೂ ಚೆನ್ನಾಗಿ ಆಡ್ತಿದೆ. ಅದರಲ್ಲಿ ಈಗ ಆರ್ ಮ್ಯಾಚ್ ಆಡಿದೆ ಅದು R C B. R match ಅಲ್ಲಿ ಒಂದೇ ಗೆದ್ದಿರೋದು. ಅದು ಅಭಿಮಾನಿಗಳು ಸಿಕ್ಕಾಪಟ್ಟೆ ಬೇಜಾರಲ್ಲಿ ಇದ್ದಾರೆ ಅಣ್ಣ, ಏನ್ ಹೇಳ್ತೀರಾ?
ಬೇಜಾರೇ. ನನಗೂ ಸುಮಾರು ವೀಡಿಯೋಗಳು ನೋಡ್ತಾ ಇದ್ದೆ ನಾನು.
ಹೌದು.
ಸುಮಾರು ಜನ ಆದರೆ ಒಂದು ತೊಂಬತ್ತು ಭಾಗ ಏನೇ ಆಗಲಿ ನಾವು R C B fans ಅಂತಾರೆ. ಒಂದು ಹತ್ತು ಭಾಗ ಅಯ್ಯೋ ನೋಡಿ ನೋಡಿ ಸಾಕಾಗೈತೆ ನಮ್ಮ ಕೈ ಇದು ಅಂತ. ನಾನು ಎಲ್ರಿಗೂ ಹೇಳೋದು ಒಂದೇನೇನೆ, ನಾನು ನಮ್ಮ ಎತ್ತು ಸ್ಟೈಲಲ್ಲಿ ಹೇಳ್ತೀನಿ, ಎತ್ತುಗಳು ಇದರಲ್ಲಿ. ಇವಾಗ ಒಂದು ಓರಿ ಒಂದ್ಸಲಿ ಚಾಂಪಿಯನ್ ಹೊಡೆದಿರ್ತದೆ, ಇನ್ನೊಂದ್ಸಲಿ ಫಸ್ಟ್ ರೌಂಡ್ಗೆ ಸೋತೋಗಿರ್ತದೆ. ಹಂಗಂತ ಅಂದ್ಬಿಟ್ಟು ಓರಿನ ಮಾರಾಕ್ತೀರಾ? ಇಲ್ಲ, ಅದ್ರ ಮೇಲೆ ಅಭಿಮಾನ ಕಮ್ಮಿ ಆಗ್ತದ.
ಏನಿಲ್ಲ.
ಇಷ್ಟೇ. R C B R C ಬಿನೇ. ಅದರಲ್ಲೂ ಕೊಹ್ಲಿ ವರ್ಕನ್ನ ಗ್ರೇಟ್ ಅನ್ಬೇಕು. ಅದು ನಾನು ಮೊನ್ನೆ ನೋಡಿದೆ, ಆ ಟೀಮಲ್ಲಿರೋರು ಎಲ್ಲರೂ ಚೇಂಜ್ ಆಗವ್ರೆ, ಕೊಹ್ಲಿ ಒಬ್ಬರೇ ಇರೋದು. ಅವರು ಸ್ಟಾರ್ಟಿಂಗಿಂದ ಇವತ್ತವರೆಗೂ ಒಂದೇ ರೇಂಜಲ್ಲಿ ಆಡ್ಕೊಂಡ್ ಬರ್ತಾ ಇರೋದು. ಹತ್ತು ಹನ್ನೊಂದು ಜನ ಇರಬೇಕಾಗಿರೋ ಟೀಮಲ್ಲಿ ಒಬ್ಬನ ಕಷ್ಟ ಬಿದ್ಕೊಂಡು ಬಂದ್ರೆ ಇನ್ನು ಹತ್ತು ಜನ ಹೆಂಗೆ ಹೇಳ್ಕೊಂಬರಕ್ಕೆ ಸಾಧ್ಯ? ಆಮೇಲೆ ಆ ಟೀಮ್ ಓನರ್ಸ್ ಯಾರಿದ್ದಾರೆ, ನಾನು ಅವ್ರು ಕೇಳ್ಕೊಳೋದೊಂದೇ, ಎಲ್ಲರೂ ಹೇಳ್ತಾ ಇದ್ದೆ ಎಲ್ಲರಿಗೂ ಆಯ್ಕೊಂಡು ಬಿಟ್ಟಿರೋ ಇವ್ರನ್ನ ಕರ್ಕೊತಾರೆ ಅಂತ. ಅದ್ರ ಬಗ್ಗೆನೂ ಅವ್ರು ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಬೇಕು. ಅದಕ್ಕೆ ಟೀಮು ಇವಾಗ ಏನು ಹೇಳ್ತೀನಿ ಅಂತಂದರೆ, ಎದುರಾಳಿ ತಂಡನ ಇಲ್ಲ ಯುದ್ಧ ಮಾಡಕ್ಕೆ ಹೋದವಾಗ ಸಮರ್ಥ ಸಮರ್ಥರು ಇದ್ರೇ ಯುದ್ಧ ಗೆಲ್ಲಕ್ಕಾಗೋದು ಅಲ್ವಾ? ಅದರಲ್ಲೂ ಯಾ ಅಲ್ಲಿರೋನ್ಕ ಅವ್ನು ಎಲ್ಲಿ ಹೊಡೆದ್ರೆ ಅವನು ಸೋಲ್ತಾನೆ ಅನ್ನೋದು ಎದುರಾಳಿಗೆ ಗೊತ್ತಿ ಇರಬೇಕು. ಇವಾಗ ಈ ಟೀಮಲ್ಲಿ ಅವ್ರಿಗೆ ಆಬ್ವಿಯಸ್ಲಿ ಗೊತ್ತಿರ್ತದೆ, ಇವಾಗ ನಮ್ಮ ಟೀಮಲ್ಲೆಲ್ಲ ಇವರೇ ಇರೋದಕ್ಕೆ ಕೊಹ್ಲಿ ಒಬ್ಬರೇ ಇರೋದು ಅನ್ನೋದು. ಆ ಕಾರಣಕ್ಕೆ ನೆಕ್ಸ್ಟು ಏನಾದರೂ ಇವ್ರು ಬೈಯಿಂಗ್ ಮಾಡಬೇಕಾದ್ರೆ, ಯಾಕಂತಂದ್ರೆ R C B fans ಅವ್ರೆ ಅಂತ ಅಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಇದು ಮಾಡಬಾರ್ದು. ಆ ಓನರ್ಸು ಮೇಯ್ನು ಅವ್ರದ್ದೇ ಇರೋದು ಇದರಲ್ಲಿ ಅಲ್ವಾ? ಫ್ಯಾನ್ಸು ಪ್ರಾಣ ಬಿಟ್ಕೊತಾರೆ ಅಂತಂದರೆ ಇವಾಗ ಕರೆಕ್ಟು. ಐದು ಮ್ಯಾಚು ಇವಾಗ ಫೈನಲ್ಸ್ ಬಂದಿರೋ ಟೀಮು R C B ಅಂತಂದರೆ ಕ್ರಿಕೆಟ್ ಇದರಲ್ಲೇನೇನು ಇತಿಹಾಸ ಅಲ್ವಾ? ಅಂಥ ಟೀಮ್ನ ಅಷ್ಟು ಕಳಪೆಯಾಗಿ ಚೂಸ್ ಮಾಡೋ ಅಂಥದ್ದು ಏನಿತ್ತು ಅಲ್ಲ, ಕಳಪೆ ಅಂತ ನಾನು ಹೇಳಲ್ಲ, ಅಲ್ಲಿ ನೋಡ್ಕೊಂಡು ನಾನು ಹೇಳ್ತಾರೆ, ನನಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಬಟ್ ನಾನು ಈ ಥರ ಹೇಳ್ತಾ ಇದ್ದೆ. ಇವಾಗ ಎತ್ತದು ಅಷ್ಟೇನಾ, ನನ್ನ ಹತ್ರ ಒಂದು ಓಡೋ ಎತ್ತೈತೆ ಅಂತಂದ್ರೆ ಅದಕ್ಕೆ ಸಿರ್ಸಮಾನವಾಗಿರೋ ಎತ್ತು ಹಾಕಿದ್ರೇನೆ ಬಂಡಿ ಮುಂದಕ್ಕೆ ಹೋಗೋದು. ಒಂದು ಓಡೋ ಎತ್ಕ ಒಂದು ಓಡ್ದಿರೋ ಎತ್ತಾಕ್ಬಿಟ್ರೆ ಈ ನಾವು ಎತ್ತು ಸೋಲೆ ಸೋಲ್ತದೆ. ಆವಾಗ ನಾವು ಆ ಎತ್ತ ಮೇಲೆ ಅಭಿಮಾನ ಬಿಡಕತ್ತದ, ಇಲ್ಲ ಎತ್ತನ ಹಗ್ಗ ಮುಗ್ದಾರ ಕೊಯ್ದು ಬಿಡಕತ್ತದ? ಇಷ್ಟೇ ಇರೋದು ವ್ಯತ್ಯಾಸ.
ಅಣ್ಣ, ಫ್ಯಾನ್ಸ್ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಕರ್ನಾಟಕದಲ್ಲಿ ಕರ್ನಾಟಕ ಪ್ಲೇಯರ್ಗಳೇ ಇದಾರೆ ಎಷ್ಟೊಂದ್ ಜನ, ಅವ್ರನ್ನ ಯಾಕೆ ಆಡಿಸ್ತಿಲ್ಲ?
ಅದನ್ನೇ
ಯಾವ್ದಾವ್ದೋ ಕಂಟ್ರಿಯಿಂದ ತಗೊಂಬಂದು ಈಗ ಮ್ಯಾಕ್ಸ್ವೆಲ್ಗೆ ಎಷ್ಟೋ ಕೋಟಿ ಇದ್ ಮಾಡ್ರಂಗ್ ಒಂದು ಮ್ಯಾಚ್ ಆಡಿಲ್ಲ, ಎಷ್ಟೋ ಕೋಟಿ ಕೊಟ್ಟಿದ್ದಾರೆ ಅವ್ನಿಗೆ.
ಹ್ಮ್
ಕರ್ನಾಟಕ ಪ್ಲೇಯರ್ಗಳೇ ಅವರಲ್ಲ, ಇವ್ರು ಯಾಕೆ ಈ ತರ ಮಾಡ್ತಾರೆ?
ಅಲ್ಲ, ನಿಜ ನಿಜ ಅದನ್ನೇ ನಾನು ಹೇಳೋದು. ಈ ಇಲ್ಲಿ ಏನು ಗೊತ್ತಣ್ಣ, ಆಮೇಲೆ ಇನ್ನೊಂದು ನೀವು ಅರ್ಥ ಮಾಡ್ಕೊಬೇಕು, ಎ ಬಿ ಡಿ ಅವ್ರಕ ಅವ್ರು ಯಾವುದೋ ಕಂಟ್ರಿ ಇದ್ರು ಅವಕ್ ನಾನು ಫ್ಯಾನೇನೆ.
ಹೌದು.
ಯಾಕೆ ಹೇಳ್ತೀನಿ ಅಂತಂದ್ರೆ ಒಂದು ಟೀಮ್ ಅಂತ ನಾವು ನೋಡಬೇಕು, ಇದ್ರೂ ನಾವು ಬಿಡ್ಬೇಕಣ್ಣ. ಇವಾಗ ನೀವು ಕೇಳಿದ ಪ್ರಶ್ನೆನಲ್ಲಿ ಉತ್ತರನೂ ಐತೆ, ನಿಮ್ಮ ಪ್ರಶ್ನೆನೂ ಐತೆ. ಇವಾಗ ಅವ್ರಕ ಬೆಂಗಳೂರು ಮೇಲೆ ಅಭಿಮಾನ ಇದ್ರೆ ಅವ್ರೇನೆ ಕಮ್ಮಿಗೆ ಬಂದು ಆಡ್ಬೋದಲ್ಲ, ಅರ್ಥ ಮಾಡ್ರಿ, ಹೌದಾ ಇಲ್ಲ?
ಹೌದು
ಹೌದಣ್ಣ.
ಎರಡು ಅಲ್ಲೇ ಐತೆ. ಇವಾಗ ನಾವು ಹಂಗೆ ಇದು ಮಾಡೋಕ್ಕೆ ಭೇದ ಭಾವ ಮಾಡೋಕ್ಕಾಗಲ್ಲ. ಇವಾಗ ಟೀಮ್ ಅಂತಂದವಾಗ ಇವಾಗ ಗುಜರಾತ್ ಇವರು ತಾನೇ ನಮ್ಮ ಕೊಹ್ಲಿ ಅವರು, ಅವ್ರು ಬಂದು ನಮ್ಮ ಬೆಂಗಳೂರು ಕಾಡ್ತಾ ಇರಲಿಲ್ಲ.
ಕೊಹ್ಲಿ.
ನಾವು ಅದನ್ನೆಲ್ಲ ಇದು ಮಾಡ್ಬೇಕು. ನಾವು first human beings, first human beings ನಾವು ಮನುಷ್ಯರು. ಮನುಷ್ಯತ್ವ ಕಳ್ಕೊಂಡ ಮೇಲೆ ಇವೆಲ್ಲ ನಾನು ಅದನ್ನೆಲ್ಲ ಎನ್ಕರೇಜ್ ಮಾಡಲ್ಲ. ನಾನು ಯಾವುದೇ ಒಂದು ಪಂಗಡ ಆಗಲಿ ಇಲ್ಲ ಒಂದು ಇದಕ್ಕಾಗಲಿ ನಾನು ಮಾತಾಡಲ್ಲ. ಯಾಕೆ ಹೇಳ್ತೀನಿ ಅಂತಂದರೆ ಫಸ್ಟು ಮನುಷ್ಯತ್ವ ಬೇಕು ಮನುಷ್ಯನ್ಕ. ಪ್ರಾಣ ಹೋಗ್ಬೇಕಾದ್ರೆ ಯಾವುದೋ ಕಂಟ್ರಿನಲ್ಲಿ ಹೋಗಿ ಇದು ಮಾಡ್ಕೊಂಬರಲ್ಲ, ಚಿಕಿತ್ಸೆ ತಗೊಂಡು ಬರ್ತಿರಲ್ಲ, ಹೌದಾ ಇಲ್ಲ ಅಣ್ಣ?
ಹ್ಮ್.
ಇವಾಗ ನಾಲ್ಕಾರು ದೇಶ ಓಡಾಡ್ತಿರಲ್ಲ, ಅದನ್ನೆಲ್ಲ ನಾವು ಹೇಳ್ಬಾರ್ದು.
ಹೌದು.
ಯಾಕೆಂದ್ರೆ ಅಭಿಮಾನ ಅನ್ನೋದು ಭಾಳ ದೊಡ್ಡದು, ಅಭಿಮಾನಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ ಅಲ್ವಾ?
ದೊಡ್ಡದು. ಹೌದಣ್ಣ.
ಇವತ್ತು ಎ ಬಿ ಡಿ ಫ್ಯಾನ್ಸ್ ಇದ್ದೀರಾ ಇಲ್ಲ?
ನಾವು A B D fans.
ಇದೆ.
ಮತ್ತೆ ಅತ್ ಬಂದವನೇ ಅಂತಂದ್ರೆ ಆ ಪಿಚ್ಚೇ ಇದಾಗ್ಬಿಡೋದು ಅಲ್ವಾ?
ಹ್ಮ್. ಹೌದು.
ಅದನ್ನೇ ನಾನು ಹೇಳೋದು, ಆಯ್ಕೆ ಅನ್ನೋದು ಬೇಕಲ್ಲ.
ಹ್ಮ್.
ಇವಾಗ ನನ್ನ ಮನೆನಾಗ ದನ ನಾನು ಕಟ್ತಾ ಇದ್ದೀನಿ, ನನ್ನ ಮನೆ ಹತ್ರ ಜನ ಬರ್ತಾರೆ ನೋಡಕ ಅಂತಂದಾಗ ನಾನು ಎಂಥ ದನ ಕಟ್ಟಬೇಕು?
ಹೌದು.
ಲಾಯಕ್ಕಾಗಿರೋ ದನ ತಾನೇ ಇರ್ಬೇಕು ಮನೆ ಹತ್ರ, ಹೌದಾ ಇಲ್ಲ?
ಹೌದು. ಹೌದು.
ಇಷ್ಟೇ ಇರೋದು ವ್ಯತ್ಯಾಸ. ನಿಮ್ಮ ಪ್ರಶ್ನೆಗಳಲ್ಲೇ ಉತ್ತರ ಐತೆ. ಯಾಕಂದ್ರೆ ಟೀಮ್ ಓನರ್ಸ್ ಮೇಲೆ ನಂಬಿ ಹಾಕಲ್ಲ ಯಾರೂನು, ಅಂದ್ರೆ ಅವ್ರು ತಗೊಂಡಿರ್ಬೇಕು ಟೀಮ್ನ, ಬಟ್ ಟೀಮ್ ಮೇಲೆ ಗೌರವ ಇಟ್ಟು ಫ್ಯಾನ್ಸ್ ಆಗಿರೋದು, ಅದನ್ನ ಅರ್ಥ ಮಾಡ್ಕೊಬೇಕು.
ಹ್ಮ್.
ಅರ್ಥ ಆಯ್ತಣ್ಣ? ಇವಾಗ ಅಷ್ಟು ನೀವು ಸೋಲ್ತಾ ಇದ್ರೆ ಇವಾಗ ನೆಕ್ಸ್ಟ್ ಅಲ್ಲಿ ಓಪೇ ಹೋಗ್ಬಿಡ್ತಾ ಇದೆ ಟೀಮ್ ಮೇಲೆ ಅಲ್ವಾ?
ಹ್ಮ್. ಹ್ಮ್. ಹೌದಣ್ಣ.
ಅಷ್ಟು ಓಪ್ ಕಳ್ಕೊಂಡಂಗೆ ಮಾಡ್ಕೊಬೇಡ್ರಿ ಅಂತ ನಾನು ಹೇಳ್ತೀನಿ. ಆಮೇಲೆ ಕೊಹ್ಲಿ ವರ್ಕ್ ಯಾವತ್ತೂ ಒಂದು ಸೆಲ್ಯೂಟ್ ಇರ್ತೈತಿ.
ಹ್ಮ್.
ಓಕೆ.